ಎಲ್ರಿಗೂ ನಮಸ್ಕಾರ. ಸರಳ ಕನ್ನಡ ಸುಲಭ ವ್ಯಾಕರಣ ತರಗತಿಗೆ ಸ್ವಾಗತ ಸ್ನೇಹಿತರೆ. ಕೆ ಇ ಎ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ನಡೆಸುತ್ತಿರುವಂತಹ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಇವರು ಕಡ್ಡಾಯ ಕನ್ನಡ ಪತ್ರಿಕೆಯನ್ನು ಇಪ್ಪತ್ತು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆಸಲಿದ್ದಾರೆ. ಈ ವಿಡಿಯೋದಲ್ಲಿ ನಿಮಗೆ ಸರಳವಾಗಿ ಹೇಗೆ ಅಂಕಗಳನ್ನು ತೆಗೆದುಕೊಂಡು ಪಾಸ್ ಆಗಬಹುದು, ಇನ್ನೂ ನಾನು ಏನೂ ಓದಿಲ್ಲ ಅಥವಾ ಓದಿರೋದು ನೆನಪು ಬರ್ತಾ ಇಲ್ಲ ಅಂತಂದರೆ ಇಷ್ಟೇ ಇಷ್ಟನ್ನು ಓದಿ ಸಾಕು, ತುಂಬ ಸರಳವಾಗಿರುತ್ತೆ. ಹಾಗಾಗಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಮುಖ್ಯವಾಗಿ ನಮಗೆ ಒಂದು ಖುಷಿ ವಿಷಯ ಅಂದರೆ ನೋಡಿ, ಇಲ್ಲಿ ಋಣಾತ್ಮಕ ಮೌಲ್ಯಮಾಪನ ಇರುವುದಿಲ್ಲ. ಇದು ತುಂಬಾ ಮುಖ್ಯ. ಏಕೆಂದರೆ ನೂರು ಪ್ರಶ್ನೆಗಳಿದೆ, ನೂರ ಐವತ್ತು ಅಂಕ ಇದೆ. ಒಂದು ಪ್ರಶ್ನೆ ಸರಿಯಾದರೆ ಒಂದೂವರೆ ಅಂಕ ಸಿಕ್ಕತ್ತೆ. ಆದರೆ ತಪ್ಪಾದರೆ ಇಲ್ಲಿ ಯಾವ ಅಂಕಗಳನ್ನು ಕೂಡ ನಾವು ಕಳ್ಕೊಳ್ಳೋದಿಲ್ಲ. ಇದು ಮೊದಲನೇದಾಗಿ ನಮಗೆ ನೆನಪಿರಬೇಕು. ಹಾಗಾಗಿ ನೀವು ನೂರು ಪ್ರಶ್ನೆಗಳನ್ನು ಕೂಡ ನೀವು ಅಟೆಂಡ್ ಮಾಡಲೇಬೇಕು. ನೂರು ಪ್ರಶ್ನೆಗಳಲ್ಲಿ ಯಾವುದನ್ನು ಕೂಡ ಬಿಡೋಂಗಿಲ್ಲ. ಕೊನೆಗೆ ಇನ್ನು ಕಾಲು ಗಂಟೆ ಅಥವಾ ಇಪ್ಪತ್ತು ನಿಮಿಷ ಇದೆ ಅನ್ನೋಂಗೆ ಎಲ್ಲ ಪ್ರಶ್ನೆಗಳನ್ನು ತುಂಬ್ತಾ ಬನ್ನಿ. ಎ ಬಿ ಸಿ ಡಿ ಅಥವಾ ಒಂದು ಎರಡು ಮೂರು ನಾಲ್ಕು ಅಂತ ಯಾವುದು ಕೊಟ್ಟಿದ್ದಾರೆ ನೋಡ್ಕೊತ ಎಲ್ಲ ಪ್ರಶ್ನೆಗಳಿಗೆ ತುಂಬಿದೆಯಾ ಅಂತ ನೋಡ್ಕೊಳ್ತಾ ಬನ್ನಿ. ಮುಖ್ಯವಾಗಿ ಹೇಳಬೇಕಾಗಿರುವಂಥ ಅಂಶ ಅಂದರೆ ಇಲ್ಲಿ ನೂರು ಪ್ರಶ್ನೆಗಳಲ್ಲಿ ನಿಮಗೆ ಮೂವತ್ತು ಪ್ರಶ್ನೆಗಳಿಗೆ ಸರಿ ಉತ್ತರ ಬಂದರೂ ಕೂಡ ಸಾಕಾಗುತ್ತೆ. ಅಲ್ಲಿಗೆ ನಲವತ್ತೈದು ಅಂಕ ಆಗುತ್ತೆ. ಇನ್ನು ನೀವು ಹೇಗೆ ಬರೆದಿದ್ರೂ ಕೂಡ ಉಳಿದಂಥ ಪ್ರಶ್ನೆಗಳು ನಿಮ್ಮನ್ನು ಅಲ್ಲಿ ಬಚಾವ್ ಮಾಡೇ ಮಾಡುತ್ತೆ. ಹಾಗಾಗಿ ಮೂವತ್ತು ಪ್ರಶ್ನೆಗಳಿಗೆ ಗಮನ ಇಟ್ಟು ಉತ್ತರಿಸ್ತಾ ಬನ್ನಿ. ಮೂವತ್ತರಿಂದ ನಲವತ್ತು ಪ್ರಶ್ನೆಗಳಿಗೆ ರೈಟ್ ಆದರೆ ನಿಮ್ಮ ಈ ಪರೀಕ್ಷೆ ಪಾಸ್ ಆದಂಗೆ. ಇನ್ನು ಅಲ್ಲಿಂದ ಆಚೆಗೆ ಎಪ್ಪತ್ತು ಪ್ರಶ್ನೆಗಳಿರುತ್ತೆ. ಎಪ್ಪತ್ತರಲ್ಲಿ ನೀವು ಹೇಗೆ ಬರಿತೀವಿ ಅಂತಂದ್ರೂ ಕೂಡ ಇಪ್ಪತ್ತು ಪ್ರಶ್ನೆಗಳು ಖಂಡಿತ ಸರಿಯಾಗುವಂತಹ ಸಾಧ್ಯತೆ ಇರುತ್ತೆ. ಹದಿನೈದರಿಂದ ಇಪ್ಪತ್ತು ಪ್ರಶ್ನೆ. ಹಾಗಾಗಿ ಯಾರೂ ಕೂಡ ಆತಂಕಕ್ಕೆ ಒಳಗಾಗಬಾರ್ದು. ಆ ಪ್ರಶ್ನೆ ನಿಮಗೆ ಮೊದಲನೇ ಬಾರಿ ಓದ್ತಾ ಬನ್ನಿ, ಸರಿ ಅನ್ಸಿದ್ರೆ ಅಲ್ಲೇ ಉತ್ತರವನ್ನು ಮುಗಿಸ್ತಾ ಬನ್ನಿ. ಮತ್ತೆ ಮತ್ತೆ ಎರಡು ಸಲ ಪ್ರಶ್ನೆಯನ್ನು ಓದೋದು ಬೇಡ. ಯಾವ ಪ್ರಶ್ನೆ ಗೊಂದಲ ಇದೆಯೋ ಅದು ಮಾತ್ರ ಎರಡು ಸತಿ ಓದಿ. ಗೊಂದಲ ಇಲ್ಲದ ಪ್ರಶ್ನೆಗೆ ತಕ್ಷಣ ಅಲ್ಲಲ್ಲೇ ಉತ್ತರವನ್ನು ಮಾರ್ಕ್ ಮಾಡ್ತಾ ಬನ್ನಿ. ಅದೇ ರೀತಿ ಕ್ವಶನ್ ಪೇಪರಲ್ಲೂ ಕೂಡ ಇದಾಗಿದೆ ಅಂತ ಟಿಕ್ ಮಾಡ್ತಾ ಬನ್ನಿ. ಇದಿಷ್ಟು ಮಾಡ್ತಾ ಬಂದರೆ ನಿಮಗೆ ಡೌಟ್ ಇರೋ ಅಂಥ ಕ್ವಶನ್ನ ಎರಡು ಸತಿ ಓದ್ತಾ ಬನ್ನಿ. ಯಾಕೆಂದರೆ ನಮಗಿಲ್ಲಿ ಇಷ್ಟೇ ಟೈಮ್ ಇರೋದು, ಎರಡೂವರೆಯಿಂದ ನಾಲ್ಕೂವರೆ, ಎರಡೇ ಗಂಟೆಗಳಲ್ಲಿ ನೀವು ನೂರು ಪ್ರಶ್ನೆಯನ್ನು ಅಟೆಂಡ್ ಮಾಡಬೇಕಾಗಿರೋದ್ರಿಂದ ನೀವು ನೇರವಾಗಿ ಉತ್ತರ ಅಲ್ಲೇ ಗೊತ್ತಾಗುವಂಥ ಪ್ರಶ್ನೆಗೆ ಎರಡನೇ ಚಾನ್ಸನ್ನು ತಗೊಳ್ಬೇಡಿ. ಇದಿಷ್ಟು ಕೂಡ ಈ ಪರೀಕ್ಷೆಯನ್ನು ಬರೆಯುವಂತಹ ಟ್ರಿಕ್ಸು. ನಂತರ ಈಗ ಒಂದಷ್ಟು ಕಂಟೆಂಟನ್ನು ನೋಡೋಣ. ಯಾವ ಕಂಟೆಂಟನ್ನು ಓದಿದ್ರೆ ಅದರಲ್ಲೇ ಬರುವಂಥ ಸಾಧ್ಯತೆ ಇದೆ. ಯಾಕೆಂದರೆ ಇಲ್ಲಿ ಸಿಲೆಬಸನ್ನು ಅವ್ರು ಕೊಟ್ಟಿಲ್ಲ, ಹಾಗಾಗಿ ನಾನೇ ಸಿಲೆಬಸನ್ನು ಹೇಳ್ತಾ ಬರ್ತೀನಿ. ಬಹಳಷ್ಟು ಪರೀಕ್ಷೆಗಳಲ್ಲಿ ನಾವು ನೋಡಿರೋ ಪ್ರಕಾರ F D A, S D A ಯಾವುದೇ ಪರೀಕ್ಷೆಗಳಿರ್ಬೋದು, ಬಹು ಆಯ್ಕೆಯ ಪ್ರಶ್ನೆಗಳನ್ನು ಕನ್ನಡದಲ್ಲಿ ಯಾವ ರೀತಿ ಕೇಳಬಹುದು ಅನ್ನುವಂಥದ್ದು ನಮಗೆ ಮುಖ್ಯ. ಈಗ ಕಂಟೆಂಟ್ಗೆ ಬರೋಣ.
ಇದು ಮೂವತ್ತ್ನಾಲ್ಕು ಪುಟಗಳ ಪಿ ಡಿ ಎಫ್ ಇದೆ. ಈ ಪಿ ಡಿ ಎಫ್ನ ನಾನು ಟೆಲಿಗ್ರಾಮ್ ಗ್ರೂಪಲ್ಲಿ ಸರಳ ಕನ್ನಡ ಸುಲಭ ವ್ಯಾಕರಣ ಅಂತಿದೆ. ಟೆಲಿಗ್ರಾಮ್ನಲ್ಲಿ ನೀವು ಓಪನ್ ಮಾಡಿದ್ರೆ ಸರಳ ಕನ್ನಡ ಸುಲಭ ವ್ಯಾಕರಣ ಅಂತಿದೆ, ಅದಕ್ಕೆ ಜಾಯಿನ್ ಆಗಿ ಅಲ್ಲಿ ಈ ಪಿ ಡಿ ಎಫ್ನ ಕೊಡ್ತೀನಿ. ಯಾಕೆಂದರೆ ಬಹಳ ಜನ ಕೇಳಿದ್ರಿ ಪಿ ಡಿ ಎಫ್ ಬೇಕಂತ. ಒಟ್ಟಿಗೆ ತುಂಬ ಪೇಜ್ ಹಾಕಿದ್ರೆ ನೀವು ಖಂಡಿತ ಏನನ್ನೂ ಓದೋದಿಲ್ಲ. ಹಾಗಾಗಿ ನಾಳೆನೇ ಪರೀಕ್ಷೆ ಇರೋದ್ರಿಂದ ಮುಖ್ಯ ಅನಿಸಿದಂತಹ ಒಂದಷ್ಟು ಅಂಶಗಳನ್ನು ನೀವು ಓದ್ತಾ ಹೋದರೆ ಸಾಕಾಗುತ್ತೆ ಪರೀಕ್ಷೆಗೆ. ಮೊದಲನೇದಾಗಿ ವರ್ಣಮಾಲೆಯನ್ನು ಓದ್ತಾ ಹೋಗಿ. ವರ್ಣಮಾಲೆ ಬಗ್ಗೆ ಒಂದು ಅಥವಾ ಎರಡು ಪ್ರಶ್ನೆ ಬಂದೇ ಇರುತ್ತೆ. ವರ್ಣಮಾಲೆಯಲ್ಲಿ ಏನೆಲ್ಲ ಓದಬೇಕು ಅನ್ನೋದನ್ನು ಪಿ ಡಿ ಎಫ್ ಅಲ್ಲೇ ನಾವು ನೋಡ್ತೀವಿ. ಒಟ್ಟು ಅಕ್ಷರಗಳೆಷ್ಟು ಅನ್ನುವಂಥದ್ದು, ಹ್ರಸ್ವ ಎಷ್ಟು, ದೀರ್ಘ ಎಷ್ಟು, ಸ್ವರಗಳೆಷ್ಟಿದೆ, ವ್ಯಂಜನ ಎಷ್ಟಿದೆ, ಅದರಲ್ಲಿ ಅಲ್ಪಪ್ರಾಣ, ಮಹಾಪ್ರಾಣ ಮತ್ತು ಇವುಗಳನ್ನು ಏನಂತ ಕರಿತೀವಿ ಅಂದರೆ ಉದಾಹರಣೆಗೆ ಮೂರು ಮಾತ್ರ ಕಾಲದಲ್ಲಿ ಉಚ್ಚರಿಸುವಂಥ ಅಕ್ಷರಗಳನ್ನು ಏನಂತ ಕರಿತೇವೆ, ಮೂಗಿನ ಸಹಾಯದಿಂದ ಉಚ್ಚರಿಸುವಂಥ ಅಕ್ಷರಗಳನ್ನು ಏನಂತ ಕರಿತೇವೆ. ಈ ರೀತಿಯಾಗಿ ಬಹು ಆಯ್ಕೆಯ ಪ್ರಶ್ನೆಗಳನ್ನು ಕೇಳಾಗುತ್ತೆ. ಒಟ್ಟಾರೆ ಸಂಖ್ಯೆಗಳನ್ನು ನೆನ್ಪಿಟ್ಕೋತಾ ಬನ್ನಿ. ಒಟ್ಟು ಅಕ್ಷರಗಳೆಷ್ಟು ಅಂದರೆ ನಲವತ್ತೊಂಬತ್ತು ಅನ್ನುವಂಥದ್ದು. ವ್ಯಂಜನ ಎಷ್ಟು ಅಂತ ಅಂದಾಗ ಮೂವತ್ತ್ನಾಲ್ಕು. ಅದರಲ್ಲಿ ಪ್ರತ್ಯೇಕವಾಗಿ ವರ್ಗೀಯ ವ್ಯಂಜನ ಅಂತ ಕೇಳಿದರೆ ಇಪ್ಪತ್ತೈದು, ಅವರ್ಗೀಯ ಅಂತ ಇದ್ದರೆ ಒಂಬತ್ತು. ನೋಡಿ, ಇಲ್ಲಿ ಕೆಳಗೆ ತೋರಿಸಲಾಗಿದೆಯಲ್ಲ, ಈ ರೀತಿಯಾಗಿ ಓದ್ತಾ ಬನ್ನಿ. ಇದರ ಪಿ ಡಿ ಎಫ್ ಅನ್ನು ನಾನಲ್ಲಿ ಒದಗಿಸಿರ್ತೇನೆ. ಇದಿಷ್ಟನ್ನು ನಿಧಾನವಾಗಿ ಓದ್ತಾ ಬನ್ನಿ. ಇನ್ನೊಂದು ನೀವು ಮಾಡಲೇಬೇಕಾಗಿರುವಂಥದ್ದು, ಈ ಇದೇ ಕಂಟೆಂಟ್ ಮೊದಲನೇ ಬಾರಿಗೆ ಓದ್ತಾ ಇದ್ದರೆ ಹೊಸ ಹೊಸ ಕಂಟೆಂಟ್ನ ಆ್ಯಡ್ ಮಾಡ್ತಾ ಹೋಗಬೇಡಿ. ಒಂದು ಇಪ್ಪತ್ತು ಕಂಟೆಂಟನ್ನು ಗುರುತು ಮಾಡಿಕೊಂಡು ಪರೀಕ್ಷಾ ಸಮಯಕ್ಕೆ ಮುಂಚೆ ಐದು ಬಾರಿ ರಿವಿಷನ್ ಮಾಡಿ. ಒಂದು ಕಂಟೆಂಟನ್ನು ಐದು ಬಾರಿ ರಿವಿಷನ್ ಮಾಡಿದ್ರೆ ಮಾತ್ರ ನಿಮ್ಗೆ ಪರೀಕ್ಷೆಯಲ್ಲಿ ನೆನಪಾಗುತ್ತೆ. ಸುಮ್ಮನೆ ಎಲ್ಲ ಕಂಟೆಂಟು ನಾನು ಒಂದೇ ಸತಿ ಓದೋದು ಅಂದರೆ ಖಂಡಿತ ನೆನಪಾಗೋದಿಲ್ಲ. ಇನ್ನೂ ಏನೂ ಓದಿಲ್ಲ ಅನ್ನೋರಿಗೆ ಮಾತ್ರ ನಾನು ಹೇಳ್ತಾ ಇರೋದು, ಒಂದು ಟಾಪಿಕನ್ನು ಐದು ಸತಿ ಆದರೂ ಕೂಡ ಪುನರಾವರ್ತನೆ ಮಾಡಿ. ಆಮೇಲೆ ಎರಡನೇದಾಗಿ, ಇವತ್ತು ಓದಿದ್ದೀನಿ ನಾಳೆ ನೆನಪಿರುತ್ತೆ ಅಂದರೆ ಖಂಡಿತ ನೀವು ಮನಸ್ಸು ಮಾಡಿದ್ರೆ ನೆನಪಿರುತ್ತೆ. ನೆನಪಿರುತ್ತೆ ಅಂತಲೇ ಓದಿ, ಖಂಡಿತ ನೆನಪಿರುತ್ತೆ. ಇದು ಮೊದಲು ಮನಸ್ಸಿಗೆ ತಂದ್ಕೊಳ್ಳಿ. ನಾವು ಪಾಸಿಟಿವ್ ಆಗೇ ಥಿಂಕ್ ಮಾಡಬೇಕು. ಯಾಕೆಂದರೆ ತುಂಬ ಈಸಿ ಇರುತ್ತೆ ಎಕ್ಸಾಮು, ತುಂಬ ಸರಳವಾಗಿರುತ್ತೆ ಪ್ರಶ್ನೆಗಳು. ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಯಾವ ರೀತಿಯ ಪ್ರಶ್ನೆಗಳನ್ನು ಕೊಡಲಾಗುತ್ತೋ ಆ ರೀತಿಯ ಪ್ರಶ್ನೆಗಳು ನಿಮಗೆ ಇರುತ್ತೆ. ಅಷ್ಟೇ ಆಗಿರೋದ್ರಿಂದ ಇದಕ್ಕೇನು ಆತಂಕ ಪಡೋದು ಬೇಕಿಲ್ಲ. ಮೊದಲನೇದಾಗಿ ವರ್ಣಮಾಲೆಯನ್ನು ಓದ್ತಾ ಬನ್ನಿ ಪೂರ್ತಿಯಾಗಿ. ನಂತರ ತುಂಬ ಮುಖ್ಯವಾಗಿ ನಾಮಪದ. ನಾಮಪದ ಅಂತ ಬಂದಾಗ ನಾಮಪದದ ವಿಧಗಳು ಅವುಗಳನ್ನ ಓದ್ತಾ ಬನ್ನಿ. ಈ ವಸ್ತುವಾಚಕಗಳು ಮೊದಲನೇದಾಗಿರುತ್ತೆ. ಆ ವಸ್ತುವಾಚಕಗಳ ಮೂರು ವಿಧಗಳನ್ನು ಓದ್ಕೊಳ್ಳಿ: ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ. ಇದರಲ್ಲಿ ವೃತ್ತಿಯ ಬಗ್ಗೆ ಕೇಳಿದ್ರೆ ಅದು ಅನ್ವರ್ಥನಾಮವಾಗಿರುತ್ತೆ.
ಸುಮ್ಮನೆ ಹಾಗೆ ಇಟ್ಟಂಥ ಹೆಸರು ಅಂಕಿತನಾಮವಾಗಿರುತ್ತೆ. ರೂಢಿಯಿಂದ ಬಂದಂಥ ಎಲ್ಲ ಪದಗಳು ಕೂಡ ರೂಢನಾಮವಾಗಿರುತ್ತೆ. ಅಂದರೆ ಯಾವುದೇ ವಸ್ತುವನ್ನು ತೋರಿಸಿದ ತಕ್ಷಣ ಆ ವಸ್ತು ಅಂತ ಏನು ನಮ್ಮ ಮನಸ್ಸಿಗೆ ಹೊಳೆಯುತ್ತೆ ಅದು ರೂಢನಾಮ ಆಗಿರುತ್ತೆ. ಈ ರೀತಿಯಾಗಿ ನಿಮಗೆ ಪ್ರತಿಯೊಂದು ವಿಡಿಯೋ ಕೂಡ ನಿಮಗೆ ಪ್ಲೇ ಲಿಸ್ಟಲ್ಲಿ ಸಿಗುತ್ತೆ. ನಮ್ಮ ಚಾನಲ್ಗೆ ಹೋದರೆ, ಪ್ಲೇ ಲಿಸ್ಟ್ಗೆ ಹೋದರೆ ಅಲ್ಲಿ ಎಲ್ಲ ವ್ಯಾಕರಣಾಂಶಗಳು ಕೂಡ ಸಿಗ್ತಾ ಹೋಗುತ್ತೆ. ಅಷ್ಟನ್ನು ನೋಡಿದ್ರೆ ಸಾಕು, ನೀವು ನೂರು ಪ್ರಶ್ನೆಯಲ್ಲಿ ಎಂಬತ್ತಕ್ಕಿಂತ ಹೆಚ್ಚು ಪ್ರಶ್ನೆಗಳನ್ನು ನೀವು ಸರಿ ಮಾಡ್ತೀರಾ. ನಂತರ ಗುಣವಾಚಕ, ಸಂಖ್ಯಾವಾಚಕ, ಸಂಖ್ಯೇಯವಾಚಕ, ಭಾವನಾಮ ಇವುಗಳ ಬಗ್ಗೆ ಎಲ್ಲ ಕೂಡ ಸುಮ್ಮನೆ ಕಣ್ಣಾಡಿಸ್ತಾ ಬನ್ನಿ. ಒಂದಷ್ಟು ಉದಾಹರಣೆಗಳನ್ನು ಕೊಟ್ಟಿದೆ, ಆ ಉದಾಹರಣೆಗಳನ್ನು ನೋಡ್ಕೊಳ್ಳಿ. ಉದಾಹರಣೆಗಳನ್ನು ಕೊಟ್ಟಾಗ ಇದೇ ನಾಮಪದ ಅಂತ ಗುರುತಿಸೋದಕ್ಕೆ ನಿಮಗೆ ಸಹಾಯ ಆಗುತ್ತೆ. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಒಂದೇ ಸತಿ ಓದಿದ್ರೆ ನೆನಪಿರೋದಿಲ್ಲ, ನಾಲ್ಕರಿಂದ ಐದು ಬಾರಿ ಓದ್ತಾ ಬನ್ನಿ. ಹೀಗೆ ಪ್ರಕಾರವಾಚಕ, ಸರ್ವನಾಮ, ಸರ್ವನಾಮಗಳಲ್ಲಿ ಬಂದರೆ ಇಲ್ಲಿ ಮತ್ತೆ ನಾವು ವಿಭಾಗಗಳನ್ನು ನೋಡ್ತೀವಿ, ಅದು ಕೂಡ ತುಂಬಾ ಮುಖ್ಯ, ಅದನ್ನು ಓದ್ತಾ ಬನ್ನಿ. ಈ ಚಾರ್ಟ್ ತುಂಬ ಮುಖ್ಯ, ಈ ಚಾರ್ಟನ್ನು ನೋಡ್ಕೊಳ್ಳಿ. ನಂತರ ಕ್ರಿಯಾಪದಗಳಿಗೆ ಬಂದಾಗ ಇದನ್ನು ಕೇಳಲಾಗುತ್ತೆ. ವಿದ್ಯಾರ್ಥಕ, ನಿಷೇಧಾರ್ಥಕ, ಸಂಭವನಾರ್ಥಕ, ಪ್ರೇರಣಾರ್ಥಕ. ಇದನ್ನು ಪದಗಳಲ್ಲಾದರೂ ಕೂಡ ಕೇಳ್ಬೋದು, ವಾಕ್ಯದಲ್ಲಾದರೂ ಕೂಡ ಕೇಳ್ಬೋದು. ಈ ನಾಲ್ಕರ ವ್ಯತ್ಯಾಸವನ್ನು ತಿಳ್ಕೊಳ್ಳಿ. ಚಿಕ್ಕ ವ್ಯತ್ಯಾಸ ಇದೆ, ಇದಕ್ಕೂ ಕೂಡ ವಿಡಿಯೋ ಇದೆ, ವೀಕ್ಷಿಸಿ. ಇಲ್ಲೇ ಹೇಳ್ಬೋದಾಗಿತ್ತು, ಒಟ್ಟಿಗೆ ಹೇಳಿದ್ರೆ ನಿಮಗೆ ಗೊಂದಲ ಆಗುತ್ತೆ. ವಿಡಿಯೋ ನೋಡಿ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ನಂತರ ಬನ್ನಿ ವಿಭಕ್ತಿ ಪ್ರತ್ಯಯ. ವಿಭಕ್ತಿ ಇರುವಂತಹ ಯಾವುದೋ ಒಂದು ಪದವನ್ನು ಕೊಟ್ಟು ಎಷ್ಟನೇ ವಿಭಕ್ತಿ ಪ್ರತ್ಯಯ ಅಂತ ಕೇಳ್ಬೋದು, ಯಾವ ವಿಭಕ್ತಿ ಪ್ರತ್ಯಯ ಅಂತ ಕೇಳಬಹುದು. ಇದನ್ನು ನೋಡ್ಕೊಳ್ತಾ ಬನ್ನಿ. ನಂತರ ತತ್ಸಮ ತದ್ಭವ, ಇದಕ್ಕೂ ಕೂಡ ಹೇಗೆ ಸುಲಭವಾಗಿ ಪತ್ತೆ ಹಚ್ಬೋದು ಅಂತ ಒಂದಷ್ಟು ಅಕ್ಷರಗಳನ್ನು ಕೊಡಲಾಗಿದೆ. ಯಾವ ಅಕ್ಷರಗಳಿಗೆ ಯಾವ ಅಕ್ಷರ ನಿಮಗೆ ತದ್ಭವವಾಗಿ ಬರುತ್ತೆ ಅಂತ ನೆನಪಿದ್ರೆ ಸಾಕಾಗುತ್ತೆ. ಅಲ್ಲಿ ಗೆಸ್ ಮಾಡಾದರೂ ಕೂಡ ನೀವು ಬರೀತೀರ. ಹಾಗಾಗಿ ಇದನ್ನು ಸ್ಕ್ರೀನ್ಶಾಟ್ ಆದ್ರೂ ತೆಕ್ಕೊಳ್ಳಿ, ಅಥವಾ ಪಿ ಡಿ ಎಫ್ ಸಿಗುತ್ತೆ ನಿಮಗೆ ಗ್ರೂಪ್ನಲ್ಲಿ, ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಸರಳ ಕನ್ನಡ ಸುಲಭ ವ್ಯಾಕರಣ ಇದರಲ್ಲೂ ಕೂಡ ಪಡ್ಕೊಳ್ಬಹುದು, ಪಡ್ಕೊಳ್ಳಿ. ನಂತರ ಒಂದಷ್ಟು ಪಟ್ಟಿ ಇದೆ, ತತ್ಸಮ ತದ್ಭವಗಳ ಪಟ್ಟಿ ನೋಡಿಕೊಂಡ್ರೆ ನಿಮಗೆ ಸರಳವಾಗಿ ಉತ್ತರಿಸ್ಬೋದು. ಇದಿಷ್ಟು ಕೂಡ ನೆನಪಿರೋದಿಲ್ಲ, ಆದರೆ ಯಾವ ಅಕ್ಷರಕ್ಕೆ ಯಾವ ಅಕ್ಷರ ಬರುತ್ತೆ ಅಂತ ಪರಿಕಲ್ಪನೆ ನಿಮಗಿದ್ರೆ ಅಲ್ಲಿ ಗೆಸ್ ಮಾಡ್ತೀರಾ. ನಂತರ ದ್ವಿರುಕ್ತಿ ಜೋಡಿ ಪದ ನುಡಿಗಟ್ಟು ಮೇಲೆ ಖಂಡಿತ ಪ್ರಶ್ನೆ ಇರುತ್ತೆ, ಎರಡರಿಂದ ಮೂರು ಅಂಕಗಳಿಗಿರುತ್ತೆ. ಇಲ್ಲಿ ದ್ವಿರುಕ್ತಿ ಜೋಡಿ ಪದ ನುಡಿಗಟ್ಟು ನೋಡೋದಕ್ಕೆ ಒಂದೇ ಥರ ಅನಿಸುತ್ತೆ, ಆದರೆ ಹೇಗೆ ಸಣ್ಣ ಸಣ್ಣ ವ್ಯತ್ಯಾಸದಿಂದ ಕಂಡುಹಿಡಿಬೋದು ಅಂತ ಇಲ್ಲಿ ಕೊಡಲಾಗಿದೆ, ವಿಡಿಯೋದಲ್ಲೂ ಕೂಡ ಹೇಳಲಾಗಿದೆ. ದ್ವಿರುಕ್ತಿ ಅಂತಂದರೆ ಒಂದೇ ಪದ ಮತ್ತೆ ಮತ್ತೆ ಬಂದು ಅರ್ಥ ಇರುತ್ತೆ. ಜೋಡಿ ಪದ ಅಂತಂದರೆ ಬೇರೆ ಬೇರೆ ಪದಗಳು ಒಟ್ಟಿಗೆ ಬರುತ್ತೆ, ಅರ್ಥ ಇರುತ್ತೆ. ಇನ್ನು ನುಡಿಗಟ್ಟು ಅಂದರೆ ಎರಡು ಮೂರು ಪದಗಳು ಸೇರಿ ವಿಶೇಷ ಅರ್ಥವನ್ನು ಕೊಡ್ತಾ ಇರುತ್ತೆ. ಆದರೆ ಅನುಕರಣ ವ್ಯಯ ಅಂತಂದರೆ ಅದಕ್ಕೆ ಶಬ್ದ ಅಷ್ಟೇ, ಅರ್ಥ ಇರೋದಿಲ್ಲ.
ನಂತರ ಅವ್ಯಯ. ಅವ್ಯಯದ ಬಗ್ಗೆ ಎಂಟು ಅವ್ಯಯಗಳನ್ನು ಇಲ್ಲಿ ಹೆಸರಿಸಲಾಗಿದೆ ಮತ್ತು ಅವುಗಳಿಗೆ ಉದಾಹರಣೆಯನ್ನು ಕೂಡ ಕೊಡಲಾಗಿದೆ. ಉದಾಹರಣೆ ತುಂಬಾ ಮುಖ್ಯ, ಉದಾಹರಣೆ ಕೊಟ್ಟೆ ಕೇಳೋದು ಇದು ಯಾವ ಅವ್ಯಯ ಅಂತ. ಹಾಗಾಗಿ ಉದಾಹರಣೆಗಳನ್ನು ನೋಡ್ಕೊಳ್ತಾ ಬನ್ನಿ. ನೋಡಿ, ಇಲ್ಲಿ ಉದಾಹರಣೆ ಸಮೇತ ವಿವರಿಸಲಾಗಿದೆ, ಅದನ್ನು ಓದ್ಕೊಂಡ್ರೆ ಸಾಕಾಗತ್ತೆ. ಈಗ ನಾಳೆ ಪರೀಕ್ಷೆ ಅನ್ನೋಂಗೆ ಗಂಟೆಗಟ್ಟಲೆ ತರಗತಿ ನೋಡಿದ್ರೆ ನಿಮಗೆ ಅರ್ಥ ಆಗೋದಿಲ್ಲ ಅಥವಾ ಕನ್ಫ್ಯೂಸ್ ಜಾಸ್ತಿ ಆಗುತ್ತೆ. ಅದಕ್ಕೆ ನಾನು ಹೇಳ್ತಾ ಇರೋದು ಯಾವ ಟಾಪಿಕ್ಕನ್ನು ಓದಿದ್ರೆ ಸಾಕಾಗತ್ತೆ, ನೀವು ಕ್ಲಿಕ್ ಆಗ್ತೀರಾ ಅಂತ ಹೇಳ್ತಾ ಇದ್ದೀನಿ. ಲೇಖನ ಚಿಹ್ನೆಗಳನ್ನ ನೋಡ್ಕೊತಾ ಬನ್ನಿ, ಸರಳವಾಗಿದೆ ಮತ್ತು ಸುಲಭವಾಗಿ ಉತ್ತರಿಸ್ತಾ ಬರ್ಬೋದು. ಅದೇ ರೀತಿಯಾಗಿ ವಿರುದ್ಧ ಪದ, ವಿರುದ್ಧ ಪದಗಳು ಅಷ್ಟೇ, ಕೆಲವೊಂದು ಸಲ ಆ ಉಪಸರ್ಗಗಳನ್ನು ಸೇರಿಸೋದ್ರ ಮುಖಾಂತರ ಅಲ್ಲಿ ವಿರುದ್ಧ ಪದಗಳನ್ನು ಪಡ್ಕೊಳ್ಬೋದು. ಕೆಲವೊಂದು ಸತಿ ನೋಡಿದ ತಕ್ಷಣ ನಿಮ್ಗೆ ಅರ್ಥ ಆಗುತ್ತೆ, ಅಲ್ಲಿ ಏನು ಹೆಚ್ಚು ಗೊಂದಲ ಮಾಡ್ಕೊಳ್ಬೇಕಾದ ಅಗತ್ಯ ಇರೋದಿಲ್ಲ. ನೋಡಿದ ತಕ್ಷಣ ನಾಲ್ಕು ಆಪ್ಷನಲ್ಲಿ ಒಂದೊಂದೇ ಸೇರಿಸ್ತಾ ಬನ್ನಿ. ಯಾವ್ದು ಸೇರಿಸಿದ್ರೆ ನಿಮಗೆ ಇದೆಲ್ಲೋ ಕೇಳಿದ್ದೀನಿ ಅನ್ಸೋದಕ್ಕೆ ಶುರು ಆಗುತ್ತೆ, ಈ ಪದನೆಲ್ಲೋ ಕೇಳಿದ್ದೀನಿ ಅಂತ, ಅದೇ ಆನ್ಸರ್ ಆಗಿರುತ್ತೆ. ಒಂದು ನಮಗೆ ನೆಗೆಟಿವ್ ಮಾರ್ಕಿಂಗ್ ಇಲ್ದಲೇ ಇರೋದು ತುಂಬ ಉಪಯುಕ್ತ. ಹಾಗಾಗಿ ಯಾವುದೇ ಪ್ರಶ್ನೆ ಬಿಡಬೇಡಿ, ಮತ್ತೆ ಹೇಳ್ತಾ ಇದ್ದೀನಿ, ಅಷ್ಟು ಪ್ರಶ್ನೆಗಳನ್ನು ಅಟೆಂಡ್ ಮಾಡಿ. ನಂತರ ನಾನಾರ್ಥ ಪದ ಅಂತ ಅಂದರೆ ಒಂದೇ ಪದಕ್ಕೆ ಬೇರೆ ಬೇರೆ ಅರ್ಥ ಇರುತ್ತೆ. ಆ ನಾಲ್ಕು ಇದನ್ನೇನು ಮಾಡ್ತಾರಪ್ಪ ಅಂತಂದರೆ ಗುಂಪಿಗೆ ಸೇರದ ಪದ ಅಂತ ಕೇಳ್ತಾರೆ. ಯಾವುದು ಗುಂಪಿಗೆ ಸೇರಲ್ಲ ಅಂತ ಮೂರು ನಾನಾರ್ಥ ಪದ ಇರುತ್ತೆ, ಒಂದು ಬೇರೆ ಪದ ಇರುತ್ತೆ, ಅದನ್ನು ನಾವು ಬೇರೆ ಮಾಡಬೇಕಾಗಿರುತ್ತೆ. ಈ ರೀತಿ ಕೂಡ ಕೇಳ್ತಾರೆ ಇಲ್ಲಿ ಪ್ರಶ್ನೆಯನ್ನು. ನಂತರ ಸಮಾನಾರ್ಥಕ ಪದ ಅಥವಾ ಪದಗಳ ಅರ್ಥ, ಇದು ಸ್ವಲ್ಪ ಕಷ್ಟ ಆಗುತ್ತೆ. ಇದು ಪ್ರೌಢಶಾಲಾ ಪಠ್ಯಪುಸ್ತಕದಿಂದ ಹೆಚ್ಚಾಗಿ ಬಂದಿರುತ್ತೆ. ನೋಡಿ ಗೆಸ್ ಮಾಡ್ಬೋದು, ಇದಿರ್ಬೋದಾ ಅಂತ ಅನ್ಸಿದ್ರೆ ನಿಮಗೆ ಗುರುತು ಮಾಡಿ, ಇಲ್ಲಾಂದರೆ ಅದನ್ನು ಬಿಟ್ಟರು ಏನು ತೊಂದರೆ ಇಲ್ಲ. ಒಂದು ಮೂರಿಂದ ನಾಲ್ಕು ಪದಗಳು ಅಥವಾ ಐದು ಪದಗಳನ್ನು ಕೇಳಲಾಗಿರುತ್ತೆ. ನಾವಿದೆಷ್ಟೇ ಮೊದಲೇ ಓದ್ಕೊಂಡಿದ್ರು ಕೂಡ ಅದು ಎಲ್ಲಿ ಕೇಳ್ತಾರೆ ಅಂತ ಹೇಳೋಕ್ಕಾಗಲ್ಲ. ಸಮಾನಾರ್ಥಕ ಪದ ಮತ್ತು ಪದಗಳ ಅರ್ಥ ಸುಲಭ ಅನ್ಸಿದ್ರೆ ಬರೀರಿ, ಇಲ್ಲಾಂದರೆ ಗೊತ್ತಿರೋದನ್ನೇ ಬರೀರಿ. ನಂತರ ತುಂಬ ಸರಳವಾಗಿ ಅಂಕಗಳನ್ನ ಎಲ್ಲಿ ಪಡ್ಕೋಬೋದು ಅಂದರೆ ಶುದ್ಧ ರೂಪ, ಅಕ್ಷರ ದೋಷ ಮತ್ತು ವ್ಯಾಕರಣ ದೋಷ ಇರುವಂಥ ಪದಗಳನ್ನು ಸೇರಿ ಕೊಟ್ಟು ಇದರ ಸರಿಯಾದ ರೂಪ ಅಂತ ಕೇಳ್ತಾರೆ. ಅದರ ಸರಿಯಾದ ರೂಪವನ್ನು ಬರಿಬೋದು. ಇದು ಕೂಡ ನಾಲ್ಕರಿಂದ ಐದು ಪ್ರಶ್ನೆಗಳು ಇದ್ರ ಮೇಲೆ ಬಂದಿರುತ್ತೆ. ನಂತರ ಗಾದೆ, ಗಾದೆಯ ಅರ್ಧ ಭಾಗವನ್ನು ಕೊಟ್ಟು ಇನ್ನು ಅರ್ಧ ಭಾಗ ಏನು ಅಂತ ಕೇಳಲಾಗಿರುತ್ತೆ. ಅದು ಒಂದು ಪ್ರಾಸ ಪದವನ್ನು ನೀವು ನೋಡ್ಕೊಳ್ಳಿ, ಪ್ರಾಸಯುಕ್ತವಾಗಿರುತ್ತೆ ಗಾದೆಗಳು, ಆ ಪ್ರಾಸಾಕ್ಷರಯುಕ್ತವಾಗಿರುತ್ತೆ, ಒಂದು ಲಯಬದ್ಧವಾಗಿರುತ್ತೆ. ಆ ರೀತಿಯಾಗಿ ಜೋಡಿಸೋದಕ್ಕೆ ಪ್ರಯತ್ನ ಪಡಿ. ನಂತರ ಈಗಾಗಲೇ ಹೇಳಿದೆ ನುಡಿಗಟ್ಟುಗಳು ಅಂತ, ನುಡಿಗಟ್ಟುಗಳ ಮೇಲೆ ಕೂಡ ಪ್ರಶ್ನೆಗಳಿರುತ್ತೆ. ನಂತರ ಇಂಗ್ಲೀಷ್ಗೆ ಸಂವಾದಿ ಪದ, ಯಾವುದೋ ಒಂದು ಇಂಗ್ಲೀಷ್ ಪದವನ್ನು ಕೊಟ್ಟು ಕನ್ನಡದಲ್ಲಿ ಇದಕ್ಕೆ ಏನಂತ ಕರೀತಾರೆ ಅಂತ ಕೇಳುತ್ತಾರೆ. ಅದು ಕೇಳಿರುವಂಥ ಪದ ಆಗಿದ್ದರೆ ಉತ್ತರಿಸಿ, ಇಲ್ಲಾಂದರೆ ಒಂದು ಅಂದಾಜು ಮೇಲೆ ನೀವು ಎಲ್ಲಿ ಯಾವ ಸನ್ನಿವೇಶದಲ್ಲಿ ಈ ಪದ ಬರುತ್ತೆ ಅಂತ ನೆನಪಿಸ್ಕೊಂಡ್ರೂ ಕೂಡ ಇದಕ್ಕೆ ಉತ್ತರಿಸ್ಬೋದು. ಇನ್ನು ಪತ್ರಲೇಖನದ ಮೇಲೆ ತಂದೆಗೆ ಪತ್ರ ಬರಿಬೇಕಾದ್ರೆ, ತಾಯಿಗೆ ಪತ್ರ ಬರಿಬೇಕಾದ್ರೆ, ದೊಡ್ಡಪ್ಪ ಚಿಕ್ಕಪ್ಪ ಅತ್ತೆ ಈ ರೀತಿ ಪತ್ರ ಬರಿಬೇಕಾದ್ರೆ ಏನಂತ ಸಂಬೋಧಿಸ್ತೀವಿ ಅಂತ ಕೇಳ್ತಾರೆ. ಅಷ್ಟೇ, ಈ ಪತ್ರಲೇಖನದಲ್ಲಿ ಇನ್ನೇನು ಅಷ್ಟಾಗಿ ಕೇಳೋದಿಲ್ಲ.
ಅದನ್ನು ನೋಡ್ಕೊತಾ ಬನ್ನಿ. ನಂತರ ವಾಕ್ಯಗಳನ್ನು ಕೊಟ್ಟು ಸರಿಯಾದ ರೂಪದಲ್ಲಿ ಜೋಡಿಸಿ ಅಂತನಾದ್ರು ಕೇಳ್ಬೋದು, ಅಥವಾ ವಾಕ್ಯದಲ್ಲಿ ಎಲ್ಲಿ ತಪ್ಪಿದೆ ಅಂತ ಕೂಡ ಕೇಳ್ಬೋದು. ಈ ರೀತಿನಾದರೂ ಕೇಳ್ಬೋದು, ಸರಿಯಾದ ರೀತಿಯಲ್ಲಿ ಜೋಡಿಸಿ ಅಂತ. ಅಥವಾ ನೋಡಿ ಈ ರೀತಿಯಲ್ಲಾದರೂ ಕೇಳ್ಬೋದು, ಯಾವ ಭಾಗದಲ್ಲಿ ಒಂದು ವ್ಯಾಕರಣ ದೋಷ ಇದೆ ಅಥವಾ ಅಕ್ಷರ ದೋಷ ಇದೆ ಅಂತ ಆ ಭಾಗವನ್ನು ಗುರುತಿಸ್ಬೇಕು. ಇದರ ಜೊತೆಗೆ ನಿಮ್ಗೊಂದಷ್ಟು ಸಂಧಿ ಇರ್ಬೋದು, ಸಮಾಸ ಇರ್ಬೋದು, ಕೃದಂತ ತದ್ದಿದ ಅಂತ ಇರ್ಬೋದು, ಕ್ರಿಯಾಪದ ಇರ್ಬೋದು, ಈ ರೀತಿಯಾಗಿ ಸರಳ ಅನಿಸಿದ ಒಂದಷ್ಟು ಇನ್ನೊಂದಷ್ಟು ವ್ಯಾಕರಣಾಂಶನ ಇದ್ರ ಜೊತೆಗೆ ಸೇರಿಸ್ಕೊಳ್ಳಿ. ಈಗಾಗಲೇ ನನಗೆ ಏನೂ ಗೊತ್ತಿಲ್ಲ ಅದ್ರ ಬಗ್ಗೆ ಅಂತಂದಾಗ ಒಂದಷ್ಟು ಅಂಶಗಳನ್ನು ಬಿಡೋದೇ ಒಳ್ಳೆಯದು. ಯಾಕೆಂದರೆ ಈಗ ಗೊತ್ತಿರೋದನ್ನೇ ಸ್ವಲ್ಪ ರಿವಿಷನ್ ಮಾಡಿದ್ರೆ ನಿಮ್ಗೆ ಅದರಲ್ಲಿ ಕ್ವಶನಲ್ಲಿ ನಾಲ್ಕು ಆಪ್ಷನಲ್ಲಿ ಯಾವುದು ಅಂತ ಕರೆಕ್ಟಾಗಿ ಗೊತ್ತಾಗತ್ತೆ. ಹಾಗಾಗಿ ಸ್ವಲ್ಪ ರಿವಿಷನ್ ಮಾಡ್ತಾ ಬನ್ನಿ. ಜೊತೆಗೆ ಸಾಹಿತ್ಯದ ಮೇಲೆ ಒಂದಷ್ಟು ಪ್ರಶ್ನೆಗಳನ್ನು ಕೇಳುವಂಥ ಸಾಧ್ಯತೆ ಇರುತ್ತೆ. ಅಂದರೆ ಕೃತಿಗಳನ್ನು ಕೊಟ್ಟು ಕವಿ ಯಾರು ಅಂತ ಕೇಳುವಂಥದ್ದು, ಅಂಕಿತನಾಮವನ್ನು ಕೊಟ್ಟು, ವಚನಕಾರರನ್ನು ಕೊಟ್ಟು ಅಂಕಿತನಾಮವನ್ನು ಕೇಳುವಂಥದ್ದು, ಯಾರ ರಾಜರ ಆಶ್ರಯದಲ್ಲಿ ಇದ್ದ ಕವಿ ಅಂತ ಕೇಳುವಂಥದ್ದು, ಈ ರೀತಿಯ ಒಂದು ನಾಲ್ಕೈದು ಪ್ರಶ್ನೆಗಳಿರುತ್ತೆ. ನಿಮಗೆ ಗೊತ್ತಿದ್ದರೆ ಉತ್ತರಿಸಿ, ಇಲ್ಲಾಂದರೆ ಏನು ಗೊಂದಲ ಬೇಡ. ಅದಷ್ಟು ಪ್ರಶ್ನೆಗಳನ್ನು ಬಿಟ್ಟರೂ ನಡೆಯುತ್ತೆ. ಅದು ಇಡೀ ಸಾಹಿತ್ಯವನ್ನು ನಾನು ಓದೋದೇ ಇಲ್ಲ ಅಂದರೂ ನಡೆಯುತ್ತೆ. ಯಾಕೆಂದರೆ ಐದರಿಂದ ಹತ್ತು ಪ್ರಶ್ನೆಗಳನ್ನು ಸಾಹಿತ್ಯ ಜಾಸ್ತಿ ಅಂದರೆ ಹತ್ತು ಪ್ರಶ್ನೆಗಳನ್ನು ಕೇಳ್ತಾರೆ, ಐದರಿಂದ ಹತ್ತು. ಅದು ಬಿಟ್ಟೇ ಬಿಡ್ತೀನಿ ಅಂದರೆ ಖಂಡಿತ ಬಿಟ್ಬಿಡಿ, ಇನ್ನು ತೊಂಬತ್ತು ಪ್ರಶ್ನೆಗಳಿರುತ್ತೆ, ಅದರಲ್ಲಿ ಖಂಡಿತ ನೀವು ಉತ್ತೀರ್ಣರಾಗ್ತೀರಾ. ನಮಗೆ ನೂರಲ್ಲಿ ಬೇಕಾಗಿರೋದೇ ನಮಗೆ ಮೂವತ್ತೈದು ಪ್ರಶ್ನೆಗಳು, ನಲ್ವತ್ತು ಪ್ರಶ್ನೆಗಳು ಸರಿಯಾದರೆ ಸಾಕು. ನಲ್ವತ್ತು ಪ್ರಶ್ನೆಗಳಲ್ಲಿ ಈ ಸಾಹಿತ್ಯದ ಪ್ರಶ್ನೆಗಳು ಇಲ್ಲ ಅಂದ್ರೂ ಪರವಾಗಿಲ್ಲ. ಯಾಕೆಂದರೆ ನಾಳೆ ಅನ್ಬೇಕಾದ್ರೆ ಸಾಹಿತ್ಯದ ಪ್ರಶ್ನೆನ ಹೆಚ್ಚೆಚ್ಚು ಓದ್ತಾ ಹೋದರೆ ನಿಮ್ಗೆ ಗೊಂದಲ ಆಗುತ್ತೆ. ಒಂದಷ್ಟು ಸರಳ ಅನಿಸಿದ್ದು ಬೇಕಿದ್ರೆ ಓದ್ರಿ, ಅಥವಾ ಬಿಟ್ಟೇ ಬಿಡ್ತೀನಿ ಅಂದರೆ ಸಾಹಿತ್ಯ ಪೂರ್ತಿ ಬಿಟ್ಟರೂ ಕೂಡ ಒಂದು ಹತ್ತು ಅಂಕಗಳಿಗೆ ಬಂದಿರಬಹುದು, ಐದರಿಂದ ಹತ್ತು ಅಂಕಗಳಿಗೆ ಅಷ್ಟೇ. ಬೇಕಂದರೆ ನೋಡಿ ಇಲ್ಲಿ ಕನ್ನಡದ ಪ್ರಥಮಗಳನ್ನು ಬೇಕಿದ್ರೆ ನೋಡ್ಕೊಳ್ಳಿ. ನಂತರ ಪ್ರಶಸ್ತಿಗಳು, ಎಲ್ಲ ಪ್ರಶಸ್ತಿಗಳು ಯಾರ್ಯಾರಿಗೆ ಬಂದಿದೆ ಅಂತ ನೋಡ್ಕೊಳ್ಬೋದು. ಮತ್ತು ಮತ್ತು ಇತ್ತೀಚಿನ ಪ್ರಶಸ್ತಿಗಳು ಯಾರ್ಯಾರಿಗೆ ಕೊಟ್ಟಿದ್ದಾರೆ ಅದು ಕೂಡ ನೋಡ್ಕೊಳ್ಬೋದು. ಮತ್ತು ಕವಿಗಳ ಕಾವ್ಯನಾಮ ತುಂಬ ದೊಡ್ಡ ಪಟ್ಟಿ ಇರುತ್ತೆ, ಅಷ್ಟನ್ನು ಕೂಡ ಗಟ್ಟು ಮಾಡ್ತಾ ಕೂತ್ಕೊಳ್ಬೇಡಿ ಅಥವಾ ಅಷ್ಟನ್ನು ಕೂಡ ನೋಡ್ತಾ ಕೂತ್ಕೊಳ್ಬೇಡಿ. ನಿಮಗೆ ಪ್ರಸಿದ್ಧ ಅನಿಸಿದ ಕವಿಗಳದ್ದು ಒಂದಷ್ಟು ಗುರುತು ಹಾಕೊಳ್ಳಿ, ಅಥವಾ ಅದು ಬಿಟ್ಟರೂ ಕೂಡ ನಡೆಯುತ್ತೆ. ಮತ್ತು ವಚನಕಾರರು ಅಂಕಿತನಾಮ, ಕೀರ್ತನಕಾರರು ಅಂಕಿತನಾಮ, ಅಥವಾ ವಚನಗಳು ಯಾರು ಬರೆದವರು, ಕೀರ್ತನೆಗಳು ಯಾರು ಬರೆದವರು, ಪ್ರಸಿದ್ಧ ಸಾಲುಗಳು ಯಾರು ಬರೆದವರು, ಈ ರೀತಿಯ ಪ್ರಶ್ನೆಗಳನ್ನು ಕೂಡ ಕೇಳ್ತಾರೆ. ನೋಡಿ ಕವಿಗಳು ಮತ್ತು ಅವರ ಕೃತಿಗಳಿದೆ. ತುಂಬ ಜಾಸ್ತಿ ಅನ್ಸದೆ ನಾನು ಮತ್ತೆ ಹೇಳ್ತಾ ಇದ್ದೀನಿ, ಐದರಿಂದ ಹತ್ತು ಪ್ರಶ್ನೆ ಬರ್ಬೋದು. ನೀವು ಬಿಟ್ಟು ಇಡೀ ಸಾಹಿತ್ಯನ ಬಿಟ್ಟರು ಕೂಡ ಹತ್ತು ಪ್ರಶ್ನೆ ಬಿಡ್ತೀರಾ ಅಷ್ಟೇ. ಆ ಹತ್ತರಲ್ಲಿ ನೀವು ಸುಮ್ಮನೆ ಟಿಕ್ ಹಾಕಿದ್ರು ಎರಡು ಮೂರು ರೈಟ್ ಆಗಿರುತ್ತೆ. ನೀವು ತುಂಬ ಇವತ್ತು ತಲೆ ಕೆಡಿಸ್ಕೊಂಡು ಹೋದೋ ಬದಲು ಸುಮ್ಮನೆ ಹಾಗೆ ಟಿಕ್ ಹಾಕಿದ್ರು ಕೂಡ ರೈಟ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಈ ಸಾಹಿತ್ಯ ಅನ್ನೋದು ತುಂಬ ವಿಶಾಲವಾದಂತಹ ಒಂದು ಟಾಪಿಕ್. ನೀವು ಹಂಗೆ ಹಂಗೂ ಓದಬೇಕು ಅಂತಂದರೆ ತುಂಬ ದಿನಗಳು ಬೇಕಾಗುತ್ತೆ, ಎರಡರಿಂದ ಮೂರು ತಿಂಗಳು. ಆವಾಗ ಖಂಡಿತ ನೀವು ಓದುವರಂತೆ. ಈಗ ನಾಳೆ ಅನ್ಬೇಕಾದ್ರೆ ಸಾಹಿತ್ಯನ ಎಷ್ಟು ಬೇಕೋ ಅಷ್ಟು ಓದಿ, ಅಥವಾ ಓದಲೇ ಇದ್ರೂ ಕೂಡ ನಡೆಯುತ್ತೆ.
ಇದಿಷ್ಟು ಕೂಡ ಸ್ನೇಹಿತರೆ ನನ್ನ ಕಡೆಯಿಂದ ನಿಮಗೆ ಕಿವಿ ಮಾತು. ಯಾಕೆಂದರೆ ನಿನ್ನೆಯಿಂದ ಓದ್ತಿರೋರಿದ್ದೀರಾ, ಮೊನ್ನೆಯಿಂದ ಕನ್ನಡ ಓದ್ತಿರೋರಿದ್ದೀರಾ, ಇವತ್ತು ಕನ್ನಡ ಪುಸ್ತಕನ ಮುಟ್ಟಿರೋರಿದ್ದೀರಾ, ಕಡ್ಡಾಯ ಕನ್ನಡನ. ನಾಳೆಗೆ ಏನಪ್ಪ, ನಾಳೆ ಹೇಗಾಗುತ್ತೆ ಅದೆಲ್ಲ ಬೇಡ. ಋಣಾತ್ಮಕವಾಗಿ ಏನನ್ನೂ ಯೋಚನೆ ಮಾಡಬೇಡಿ, ಒಂದು ಪರ್ಸೆಂಟ್ ಕೂಡ ಯೋಚನೆ ಮಾಡಬೇಡಿ. ಖಂಡಿತ ನೀವು ಹೇಗೆ ಬರೆದ್ರೂ ಕೂಡ ಪಾಸ್ ಆಗ್ತೀರಾ. ಒಂದು ಮೂವತ್ತರಿಂದ ನಲವತ್ತು ಪ್ರಶ್ನೆಗಳಿಗೆ ಸರಿ ಉತ್ತರ ಬರೆದು ನೀವಿನ್ನು ಉಳಿದಂಥ ಅರವತ್ತು ಪ್ರಶ್ನೆಗಳನ್ನು ಹೇಗಾದರೂ ಅಂದರೆ ಉತ್ತರ ಹತ್ತಿರದ ಉತ್ತರ ಅಂತ ಅನಿಸಿದ್ದನ್ನು ಇರಬಹುದು, ಅಥವಾ ಒಂದಕ್ಕೆ ಎಗೆ ಅಥವಾ ಬಿಗೆ ಈ ರೀತಿ ಹಾಕೋದಿರ್ಬೋದು. ಯಾವ ರೀತಿ ಬರೆದ್ರೂ ಕೂಡ ಇನ್ನೊಂದಷ್ಟು ಪ್ರಶ್ನೆಗಳು ಸರಿಯಾಗುತ್ತೆ. ಎಲ್ರಿಗೂ ಕೂಡ ಆಲ್ the best ಹೇಳ್ತಾ, ಹೇಗೆ ಪರೀಕ್ಷೆ ಬರೆದ್ರಿ ಅನ್ನೋದನ್ನು ಕೂಡ ನಾಳೆ ಕಮೆಂಟ್ ಮುಖಾಂತರ ತಿಳಿಸ್ಕೊಡಿ. ಈ ವಿಡಿಯೋ ಅನುಕೂಲ ಆಯಿತಾ ಕಮೆಂಟ್ ಮುಖಾಂತರ ತಿಳಿಸ್ಕೊಡಿ. ಮತ್ತು ಇದರ ಪಿ ಡಿ ಎಫ್ ಅನ್ನು ನಾನು ಸರಳ ಕನ್ನಡ ಸುಲಭ ವ್ಯಾಕರಣ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ನಿಮಗೆ ಸಿಗತ್ತೆ, ಲಭ್ಯ ಆಗುತ್ತೆ. ಈ ವಿಡಿಯೋಯಿಂದ ನಿಮಗೆ ಹತ್ತರಿಂದ